ನಮಸ್ತೆ ವೀಕ್ಷಕರೇ. ಗುರುಗಳೇ, ನಾನು ಇಷ್ಟಪಟ್ಟಂತ ವ್ಯಕ್ತಿ ನನ್ನಿಂದ ದೂರ ಹೋಗ್ತಾ ಇದ್ದಾನೆ ಮತ್ತು ಕೆಲವೊಂದು ಗಂಡ ಹೆಂಡತಿಯಲ್ಲಿ ಸಮಸ್ಯೆಗಳಿದ್ರೆ, ಕಲಹ ವೈಮನಸ್ಸುಗಳಾಗಿ ದೂರ ಆಗಿದ್ರೆ ಈ ಒಂದು ತಂತ್ರವನ್ನು ಯಾವ ದಿನ ಬೇಕಾದರೂ ಯಾವ ಗಳಿಗೆಲ್ಲಾದ್ರೂ ನೀವು ಮಾಡಬಹುದು. ಮೊದಲು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಒಂದು ಕೆಂಪು ವಸ್ತ್ರವನ್ನ ತಗೊಳ್ಳಿ, ಎರಡು ಲವಂಗವನ್ನ ನೀವು ತಗೋಬೇಕಾಗತ್ತೆ. ಆ ಕೆಂಪು ವಸ್ತ್ರದಲ್ಲಿ ಆ ಎರಡು ಲವಂಗವನ್ನ ಹಾಕಿ ನಾನು ಹೇಳಿದ ಮಂತ್ರವನ್ನ ನೀವು ಹೇಳ್ಬೇಕಾಗತ್ತೆ. ಯಾವ್ದಪ್ಪ ಅಂತಂದ್ರೆ, ಓಂ ನಮೋ ಕಾಳಿ ದೇಹಿ ಆಕರ್ಷಣಂ ವಶಂ ಸಿದ್ಧಿ ಕುರುಕುರು ಸ್ವಾಹ ಅಂತ ಈ ಮಂತ್ರವನ್ನ ಹೇಳಿ ಆ ಎರಡೂ ವಸ್ತುವನ್ನ, ಅಂದ್ರೆ ಕೆಂಪು ವಸ್ತುದ ಲವಂಗನ ಇಟ್ಟಿದ್ದಿಲ್ಲ, ಆ ವಸ್ತುವನ್ನ ನಿಮ್ಮ ಮಲಗುವ ದಲೆ ದಿಂಬಿನ ಕೆಳಗಡೆ ಇಟ್ಟು ಮಲ್ಕೋಬೇಕಾಗತ್ತೆ. ಮಲಗಿದ ಆದ ನಂತರ ಮಾರನೇ ದಿನ ಏನ್ ಮಾಡ್ಬೇಕಂತಂದ್ರೆ ಆ ವಸ್ತ್ರವನ್ನ ನಿಮ್ಮ ಬಳಿ ಇಟ್ಕೊಂಡು ಹೋಗ್ಬೇಕು. ಇಷ್ಟು ನೀವು ಮಾಡಿ ಸಾಕು ವೀಕ್ಷಕರೇ. ಯಾರು ನಿಮ್ಮಿಂದ ದೂರ ಆಗಿದ್ದಾರೆ, ಯಾರು ನಿಮ್ಮಲ್ಲಿ ಏನು ಸಮಸ್ಯೆ ಆಗ್ತದೆ, ಗಂಡ ಹೆಂಡತಿಯಲ್ಲಿ ಏನು ಸಮಸ್ಯೆ ಆಗ್ತದೆ, ಸಂಪೂರ್ಣವಾಗಿ ಸರಿ ಹೋಗುತ್ತೆ ವೀಕ್ಷಕರೇ. ಇದು ನೀವು ಮಾಡಿ ಖಂಡಿತವಾಗೂ ಒಳ್ಳೇದಾಗ್ತದೆ ವೀಕ್ಷಕರೇ. ಇದು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, comment ಮಾಡಿ, ಲೈಕ್ ಮಾಡಿ. ನಮಸ್ತೆ.